ಹಾವೇರಿ ಜಿಲ್ಲಾ ಲೋಕಸಭಾ ಕ್ಷೇತ್ರದಿಂದ ಆರ್ ಎಂ ಕುಬೇರಪ್ಪ ಕಾಂಗ್ರೆಸ್ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಹಾಗಾಗಿ ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾನು ಹಾವೇರಿ ಜಿಲ್ಲಾ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ನಿರ್ಧರಿಸಿದ್ದೇನೆ. ನಾನು ನಮ್ಮ ಪಕ್ಷದ ವರಿಷ್ಠರ ಬಳಿ ಮಾತನಾಡಿದ್ದೇನೆ. ಅವರು ನನ್ನ ಅಹಿಂದ ವರ್ಗದವನಾಗಿದ್ದು ನನಗೆ ಅವಕಾಶ ಕೊಡಿ ಅಂತ ಕೇಳ್ಕೊಳ್ತೇನೆ. ನಾನು ಆಯ್ಕೆಯಾಗಿ ಬಂದ ನಂತರ ಈ ಕ್ಷೇತ್ರಕ್ಕೆ ದೊಡ್ಡ ದೊಡ್ಡ ಕೈಗಾರಿಕೆ ಉದ್ಯಮಗಳಿಗೆ ಪ್ರಚೋದನೆ ನೀಡ್ತೇನೆ ಅಂತ ಹೇಳಿದ್ರು. ಹಾಗಾಗಿ ಈ ಬಾರಿ ನನಗೆ ಅವಕಾಶ ಕೊಡಿ ಅಂತ ತಿಳಿಸಿದ್ದಾರೆ. ಕ್ಯಾಮ್ರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
ಒಳಪಟ್ಟಿದೆ. ಹಾಗಾಗಿ ನಾವು ಅದನ್ನು ಪಟ್ಟಿ ಮಾಡಿದೆವು. ಈಗ ನಾವು ಭಗವಂತ ಈ ನಮ್ಮ ಪಕ್ಷದ ಹಿರಿಯರು, ನಮ್ಮ ಪಕ್ಷ ಮತ್ತು ಎಲ್ಲ ನಮ್ಮ ಮುಖಂಡರುಗಳು ನಮ್ಗೆ ಅವಕಾಶ ಮಾಡಿಕೊಟ್ರೆ, ಈ ಭಾಗದ ಸಂಸದ ಸಂಸದನಾಗಿ ಕೆಲಸ ಮಾಡುವಂಥ ಅವಕಾಶವನ್ನು ಪಕ್ಷ ಮಾಡಿಕೊಟ್ರೆ, ನಾವು ಈ ಕ್ಷೇತ್ರಕ್ಕೆ, ಹಾವೇರಿ ಮತ್ತು ಗದಗ ಮತಕ್ಷೇತ್ರಕ್ಕೆ ಭಾಳ ದೊಡ್ಡ ಪ್ರಮಾಣದ ಕೈಗಾರಿಕೆಗಳನ್ನು ತರಬೇಕು, ತಂದು ಈ ಭಾಗದ ನಿರುದ್ಯೋಗಿಗಳಿಗೆ ಉದ್ಯೋಗದ ಅವಕಾಶಗಳನ್ನು ಸೃಷ್ಟಿ ಮಾಡಬೇಕು, ನೀರಾವರಿ ಇನ್ನೊಂದಿಷ್ಟು ಭಾಳ ವ್ಯವಸ್ಥಿತವಾಗಿ ನೀರಾವರಿ ಅಭಿವೃದ್ಧಿಯನ್ನು ಮಾಡಬೇಕು, ಮತ್ತು ಏನೇನು ಈ ಭಾಗದಲ್ಲಿ ರಸ್ತೆಗಳಾಗಲಿ, ಕಮ್ಯುನಿಕೇಷನ್, ರೋಡ್, ಟ್ರಾನ್ಸ್ಪೋರ್ಟು, ಹೆಲ್ತ್, ಎಜುಕೇಷನಲ್ಲಿ ಏನೇನು ನಾವು ಕೇಂದ್ರದಿಂದ ಸವಲತ್ತುಗಳನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ, ಅತಿ ಹೆಚ್ಚು ಪ್ರಮಾಣದಲ್ಲಿ ತಂದು ಈ ಭಾಗದ ಜನರಿಗೆ ಆರ್ಥಿಕ ಅಭಿವೃದ್ಧಿ ಆಗಲಿಕ್ಕೆ ಕೆಲಸ ಮಾಡಬೇಕು ಅನ್ನುವಂತಹ ಬಹಳ ದೊಡ್ಡ ಕನಸನ್ನು ನಾವು ಇಟ್ಕೊಂಡಿದ್ದೇವೆ. ಹಾಗಾಗಿ ಈ ಕನಸು ನನಸಾಗಬೇಕಂದ್ರೆ ನನ್ನ ಪಕ್ಷದ ಕಾರ್ಯಕರ್ತರು, ನಮ್ಮ ಪಕ್ಷದ ಶಾಸಕರುಗಳು, ನಮ್ಮ ಪಕ್ಷದ ಹಿರಿಯರು ನಮಗೆ ಆಶೀರ್ವಾದ ಮಾಡಿ ಎಂ ಪಿ ಟಿಕೆಟ್ಗಳನ್ನು ಕೊಡಬೇಕು, ಬರುವಂಥ ಚುನಾವಣೆ ಟಿಕೆಟ್ ಕೊಡಬೇಕು ಮತ್ತು ಮುಂದೆ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಬೇಕು. ಅಂಥ ಅವಕಾಶಕ್ಕಾಗಿ ಮಾತ್ರ ನಮ್ಮ ಕನಸುಗಳನ್ನು ನನಸು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕೋಸ್ಕರ ನಾನು ನಿಮ್ಮ ಮುಖಾಂತರ ಮತ್ತೊಮ್ಮೆ ಗದಗ ಜಿಲ್ಲೆಯ ಎಲ್ಲ ನನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ, ಕಾಂಗ್ರೆಸ್ ಪ್ರಮುಖರಿಗೆ, ಕಾಂಗ್ರೆಸ್ ಮುಖಂಡರುಗಳಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಿಮ್ಮ ಮುಖಾಂತರ ನಾನು ಅತ್ಯಂತ ಕೃತಜ್ಞತಾಪೂರ್ವಕವಾಗಿರ್ತಕ್ಕಂಥ ಮನವಿ ಮಾಡಿಕೊಳ್ಳೋದಂದರೆ, ನನಗೊಂದು ಅವಕಾಶ ಮಾಡಿಕೊಡ್ರಿ. ನೀವೆಲ್ಲ ಎಲ್ಲೆಲ್ಲಿ ಅವಕಾಶ ಸಿಗ್ತದೆ ಅಲ್ಲಿ ಕುಬೇರಪ್ಪನವ್ರಿಗೆ ಈ ಭಾಗದಲ್ಲಿ ಸುಮಾರು ನಾಲ್ಕು ಬಾರಿ ಎಮ್ ಎಲ್ ಸಿ ಎಲೆಕ್ಷನ್ಗೆ ಈ ಭಾಗಕ್ಕೆ ನಿಂತ್ಕೊಂಡಿದ್ದಾರೆ. ಹಾಗಾಗಿ ಪ್ರತಿ ತಾಲೂಕಿನಲ್ಲಿ, ಪ್ರತಿ ಹಳ್ಳಿಯಲ್ಲಿ ಅಲ್ಲಿಗೆ ಅವ್ರಿಗೆ ಪರಿಚಯ ಇರತಕ್ಕಂಥ ವ್ಯಕ್ತಿಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ. ಮತ್ತು ನನ್ನದೇ ಆಗಿರ್ತಕ್ಕಂಥ ಸಂಘಟನೆ ಇದೆ ಇಲ್ಲಿ, ಪ್ರತಿ ಎಂಟು ತಾಲೂಕಿನಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಸಂಘಟನೆ ಇದೆ. ಈ ಕ್ಷೇತ್ರಕ್ಕೆ ನಾನು ಬಹಳ ಚಿರಪರಿಚಿತ. ಹಾಗಾಗಿ ಎಲ್ಲ ರೀತಿಯಿಂದ ಮತ್ತು ನನ್ನ ಕ್ಷೇತ್ರದಲ್ಲಿ ನಾನು ಮಾಡಿರುವಂಥ ಕೆಲಸ, ನನ್ನ ಎಜುಕೇಷನಲ್ ಕ್ವಾಲಿಫಿಕೇಷನ್ ಎಲ್ಲ ರೀತಿಯಿಂದ ಎಂ ಪಿ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡುವಂಥ ಅರ್ಹತೆಯನ್ನು ಹೊಂದಿದ್ದೇನೆ. ದಯಮಾಡಿ ನನ್ನ ಹೆಸರನ್ನ ತಾವೆಲ್ಲ ಶಿಫಾರಸು ಮಾಡಬೇಕು. ಮತ್ತು ಈ ಭಾಗದ ಶಾಸಕರುಗಳು, ಗದಗ ಜಿಲ್ಲಾ ಶಾಸಕರುಗಳು, ಮಾಜಿ ಶಾಸಕರುಗಳು ಅವರೆಲ್ಲ ನನ್ನನ್ನು ಬೆಂಬಲಿಸಿ ಬರುವಂಥ ಚುನಾವಣೆಗೆ ನನಗೆ ಟಿಕೆಟ್ ಸಿಗಲಿಕ್ಕೆ ಅವರೆಲ್ಲ ಆಶೀರ್ವಾದ ಮಾಡಬೇಕು ಅನ್ನುವಂಥ ವಿಚಾರವನ್ನು ನಿಮ್ಮ ಮುಖಾಂತರ ತಿಳಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ನಿಮ್ಮ ಮುಂದಿದ್ದೇನೆ. ಹಾಗಾಗಿ ಇದೊಂದು ಅವಕಾಶ ಸಿಕ್ಕರೆ ಇಲ್ಲಿ ಏನೇನು ಸಮಗ್ರ ಅಭಿವೃದ್ಧಿಗೆ, ಆರ್ಥಿಕ ಅಭಿವೃದ್ಧಿಗೆ ಏನೇನು ಸಾಧ್ಯ ಆಗ್ತದೋ ಆ ಎಲ್ಲ ಕೆಲಸ ಕೆಲಸಗಳನ್ನು ನಾನು ಮುಂದಿನ ದಿನಗಳಲ್ಲಿ ಮಾಡಲಿಕ್ಕೆ ನನಗೊಂದು ಪ್ರೇರಣೆ ಆಗಬೇಕು. ನನಗೊಂದು ಜಿಲ್ಲಾ ಮಾಧ್ಯಮದ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ, ಈ ಗೋಷ್ಠಿಗೆ ನಾನು ಆದರದಿಂದ ಸ್ವಾಗತ ಮಾಡ್ತಾ, ಸ್ನೇಹಿತರೆ, ಈಗಾಗಲೇ ನಾನು ಈ ಕಳೆದ ಎರಡು ತಿಂಗಳ ಹಿಂದೆ ಗದಗ ಈ ಇದೇ ಸ್ಥಳದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ನಾನು ಮುಂಬರುವ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿ ಅಭ್ಯರ್ಥಿ ಅಂತ ಹೇಳಿ ಘೋಷಣೆ ಮಾಡಿದ್ದೆ. ಘೋಷಣೆ ಮಾಡಿ ಎರಡು ತಿಂಗಳಾಯಿತು. ಎರಡು ತಿಂಗಳಾದಮೇಲೆ ಮತ್ತೆ ಮರೆತ್ರೆ ಮತ್ತೆ ಫ್ರೀದಾಗ ಅದೇನಿಲ್ಲ ಅಂತ ಹೇಳಿ ಸಾರ್ವಜನಿಕರಿಗೂ ಇದಾಗಬಾರ್ದು, ಸಾರ್ವಜನಿಕರಿಗೂ ನಾನು ಮಾಡ್ತಾನೆ ಇದ್ದೀನಿ, ಸಂಪರ್ಕ ಇಟ್ಕೊಂಡಿದ್ದೀನಿ. ಮಾಧ್ಯಮದವರಿಗೆ, ಸ್ನೇಹಿತರಿಗೆ ಮತ್ತೆ ಪುನಃ ನಮ್ಮ ಈ ಕಾರ್ಯಕ್ಷೇತ್ರದಲ್ಲಿ ನಾವು ಮಾಡ್ತಿರ್ತಕ್ಕಂಥ ಕೆಲಸಗಳು ಮತ್ತೆ ಸಮುದಾಯಕ್ಕೆ ಮತ್ತೊಂದು ಸುದ್ದಿ ಹೋಗಬೇಕು, ಸಂದೇಶ ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾನು ನಿಮ್ಮ ಮುಂದೆ ಇದ್ದೇನೆ. ಸ್ನೇಹಿತರೆ, ಈಗಾಗಲೇ ನಾನು ನಿಮ್ಗೆ ಹೇಳಿದ ಹಾಗೆ ನಾನು ಘೋಷಣೆ ಮಾಡಿ ಆದಮೇಲೆ ಈ ಕಳೆದ ಎರಡು ತಿಂಗಳು ನಿರಂತರ ನಮ್ಮ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಎಲ್ಲ ಎಂಟು ತಾಲೂಕುಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ಅಲ್ಲಿಯ ಕಾರ್ಯಕರ್ತರನ್ನ ಭೇಟಿ ಮಾಡಿ ಅವರ ಮನಸ್ಸನ್ನು ಒಲಿಸಿ ನನ್ನ ಬಗ್ಗೆ ನಮ್ಮ ಪಕ್ಷದ ಹಿರಿಯರಿಗೆ ಮತ್ತು ಯಾವುದೇ ಸರ್ವೆ ಬಂದಾಗ ಪಕ್ಷದ ಹಿರಿಯರಿಗೆ ಎಲ್ಲರಿಗೂ ಈ ಸಾರಿ ನನ್ನನ್ನು ತಾವು ಬೆಂಬಲಿಸಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿಕೊಂಡಿದ್ದೇನೆ. ಎಲ್ಲ ಎಂಟು ತಾಲೂಕಿನ ನಮ್ಮ ಶಾಸಕರಿಗೆ ವೈಯಕ್ತಿಕವಾಗಿ ಭೇಟಿಯಾಗಿ ಅವರಿಗೆ ನಾನು ಮನವಿಯನ್ನು ಕೊಟ್ಟು ನನ್ನ ಬೆಂಬಲಿಸಲಿಕ್ಕೆ ನಾನು ಎಲ್ಲ ಶಾಸಕರಿಗೆ ವಿನಂತಿ ಮಾಡಿಕೊಂಡಿದ್ದೇನೆ. ಮಾಜಿ ಶಾಸಕರುಗಳಿಗೆ, ಮಾಜಿ ಎಮ್ ಎಲ್ ಸಿಗಳಿಗೆ, ಈ ಎರಡೂ ಜಿಲ್ಲೆಯ ಹಿರಿಯ ಕಾಂಗ್ರೆಸ್ ಮುಖಂಡರುಗಳಿಗೆ ನಾನು ವೈಯಕ್ತಿಕ ಖುದ್ದಾಗಿ ಭೇಟಿಯಾಗಿ ನನ್ನನ್ನು ಬೆಂಬಲಿಸಲೇಬೇಕು ಅನ್ನುವಂಥ ಮನವಿಯನ್ನು ನಾನು ಮಾಡಿಕೊಂಡಿದ್ದೇನೆ. ಜೊತೆಗೆ ಸುಮಾರು ಹತ್ತು ಸಾವಿರ ಪತ್ರಗಳನ್ನು ನಾನು ವೈಯಕ್ತಿಕವಾಗಿ ಗ್ರಾಮ ಪಂಚಾಯಿತಿ ಸದಸ್ಯರು, ಜಿಲ್ಲಾ ಪಂಚಾಯಿತಿ ಸದಸ್ಯರು, ತಾಲೂಕ್ ಪಂಚಾಯಿತಿ ಸದಸ್ಯರು, ಬ್ಲಾಕ್ ಮತ್ತು ಡಿಸ್ಟ್ರಿಕ್ಟ್ ನಮ್ಮ ಸಮಿತಿಯ ಸದಸ್ಯರು, ಕಾಂಗ್ರೆಸ್ ಮುಖಂಡರುಗಳಿಗೆ ಸುಮಾರು ಹತ್ತು ಸಾವಿರ ಪತ್ರಗಳನ್ನು ವೈಯಕ್ತಿಕವಾಗಿ ಬರೆದು ಅವರಲ್ಲಿ ವಿನಂತಿ ಮಾಡಿಕೊಂಡಿದ್ದೇನೆ. ನೀವು ದಯಮಾಡಿ ನಮ್ಮ ಪಕ್ಷಕ್ಕೆ ನನ್ನನ್ನು ಬೆಂಬಲಿಸಿ, ತಾವು ಬೆಂಬಲಿಸಬೇಕು, ನನಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದೇನೆ. ಮತ್ತು ಜೊತೆಗೆ ನಮ್ಮ ರಾಜ್ಯ ಮುಖಂಡರಿಗೆ ಪಕ್ಷದ ನೀತಿ ನಿರ್ದೇಶನಗಳನ್ನು ಮಾಡುವಂಥ ನಮ್ಮ ರಾಜ್ಯದ ಎಲ್ಲ ಮುಖಂಡರುಗಳು, ಸಚಿವರುಗಳನ್ನು ಭೇಟಿಯಾಗಿದೆ. ಎ I C C ಮುಖಂಡರು ಕೂಡ ಭೇಟಿಯಾಗಿದೆ. ಹೀಗಾಗಿ ಇಷ್ಟು ಕಳೆದ ಎರಡು ತಿಂಗಳ ಅವಧಿಯಲ್ಲಿ ನನ್ನ ಕ್ಷೇತ್ರದಲ್ಲಿ ಪೂರ್ವ ತಯಾರಿಯನ್ನು ನಾನು ಮಾಡಿಕೊಂಡಿದ್ದೇನೆ. ಹಾಗಾಗಿ ಮತ್ತೆ ಇನ್ನೊಂದು ಬಾರಿ ನಿಮ್ಮ ಮುಖಾಂತರ ಸಂದೇಶ ಜಿಲ್ಲೆಗೆ ಹೋಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ನಿಮ್ಮ ಮುಂದೆ ನಾನು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಕಳೆದ ಎರಡು ಮೂರು ಅವಧಿಯಲ್ಲಿ ಈ ಕ್ಷೇತ್ರಕ್ಕೆ ಒಂದು ರೀತಿಯ ನಿರಂತರವಾಗಿರ್ತಕ್ಕಂಥ ಸಂಸದರಿಂದ ಆಗಬೇಕಾಗಿರ್ತಕ್ಕಂಥ ಕೆಲಸಗಳು ಆಗದೆ ನಿರಂತರ.